ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಸರ್ಕಾರದಿಂದ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಅಂದ್ರೆ ಸೆಕೆಂಡ್ ಪಿ ಯು ಸಿ ಸ್ಟೂಡೆಂಟ್ಸ್ಗೆ Scholarship ಅನ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ, ಅಂದ್ರೆ ವಿದ್ಯಾರ್ಥಿ ವೇತನವನ್ನ ಕೊಡ್ತಾ ಇದ್ದಾರೆ. ಸೊ ಈ ಒಂದು Scholarship ಇಂದ ವಿದ್ಯಾರ್ಥಿಗೆ ಅಂದ್ರೆ ಸ್ಟೂಡೆಂಟ್ಗೆ ಹನ್ನೆರಡು ಸಾವಿರ ರೂಪಾಯಿ ಮೊದಲನೇ ವರ್ಷ, ಹಾಗೇನೆ ಎರಡನೇ ಹಾಗೂ ಮೂರನೇ ವರ್ಷದಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ Scholarship ಸಿಗುತ್ತೆ. ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ, ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಹಾಗಾದ್ರೆ ಯಾರ್ಯಾರೆಲ್ಲ ಈ ಒಂದು Scholarship ಅರ್ಜಿಯನ್ನ ಸಲ್ಲಿಸಬಹುದು? ಸೆಕೆಂಡ್ ಪಿ ಯು ಸಿ ಪಾಸ್ ಆದಂತ ಎಲ್ಲರೂ ಕೂಡ ಈ ಒಂದು Scholarship ಅರ್ಜಿಯನ್ನ ಸಲ್ಲಿಸಬಹುದಾ? ಅರ್ಹತೆಗಳು ಏನೇನಿವೆ, ದಾಖಲೆಗಳು ಏನೇನ್ ಬೇಕು, ಲಾಸ್ಟ್ ಡೇಟ್ ಯಾವಾಗ, ಅಪ್ಲೈ ಮಾಡುವಂತ ವೆಬ್ಸೈಟ್ ಯಾವುದು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಗೆ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಶನ್ ಅಂತ ಅನ್ಸಿದ್ರೆ ಒಂದು ಲೈಕ್ ಅನ್ನ ಕೊಡಬಹುದು. ಸ್ನೇಹಿತರೆ, ವಿಡಿಯೋವನ್ನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಈ ಒಂದು Scholarship ಯಾವುದು, ಅದರ ನೇಮ್ ಏನು ಅಂತ ನೋಡೋದಾದ್ರೆ ಇದು ಪಿ ಎಂ Usha Scholarship ಅಂತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತೆ ಐದನೇ ಸಾಲಿನ ಪಿ ಎಂ Usha Scholarship. ಇದು ಸೆಂಟ್ರಲ್ ಗೌರ್ಮೆಂಟ್ ಅಂದ್ರೆ ಕೇಂದ್ರ ಸರ್ಕಾರದ ಒಂದು Scholarship ಆಗಿರುತ್ತೆ. ಇದು ದ್ವಿತೀಯ ಪಿ ಯು ಸಿಯಲ್ಲಿ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಅಂಕ ಗಳಿಸಿರಬೇಕು. ಸೊ ಮೊದಲನೇ ಒಂದು ಕಂಡೀಷನ್ ಇದು ಯಾರಿಗೆ ಸಿಗುತ್ತೆ ಅಂತ ನೋಡೋದಾದ್ರೆ ದ್ವಿತೀಯ ಪಿ ಯು ಸಿಯಲ್ಲಿ ಎಂಬತ್ತು ಪರ್ಸೆಂಟ್ ಗಿಂತ ಹೆಚ್ಚಿನ ಒಂದು ಮಾರ್ಕ್ಸ್ ಅನ್ನ, ಒಂದು ಪರ್ಸೆಂಟೇಜ್ ಇರಬೇಕಾಗುತ್ತೆ ಈ ಒಂದು Scholarship ಅನ್ನ ನೀವು ಅರ್ಜಿ ಸಲ್ಲಿಸಬೇಕಂದ್ರೆ, ಅಂದ್ರೆ ಈ ಒಂದು Scholarship ಅನ್ನ ಪಡಿಬೇಕು ಅಂತಂದ್ರೆ. So next second P U ಸಿಯಲ್ಲಿ ಎಂಬತ್ತು ಪರ್ಸೆಂಟ್ ಗಿಂತ ಹೆಚ್ಚಿನ ಪರ್ಸೆಂಟೇಜ್ ಅನ್ನು ತಗೊಂಡು ಸೊ ನೀವು ಡಿಗ್ರಿಗೆ ಅಡ್ಮಿಷನ್ ಆಗಿರ್ಬೇಕಾಗುತ್ತೆ. ಸೊ ಓಕೆನಾ, ಮೂರು ವರ್ಷದ ಪದವಿ ಶಿಕ್ಷಣ ಮಾಡ ಬಯಸುವವರು ಅಂದ್ರೆ ನೀವು ಹೈಯರ್ ಎಜುಕೇಶನ್ಗೆ ಸೊ ನೀವು ಮೂರು ವರ್ಷ ಒಂದು ಡಿಗ್ರಿಗೆ ನೀವು ಜಾಯಿನ್ ಆಗಿರ್ಬೇಕಾಗುತ್ತೆ, ಅಂದ್ರೆ ನೀವು ಅಡ್ಮಿಷನ್ ಆಗಿರ್ಬೇಕಾಗುತ್ತೆ ಈ ಒಂದು Scholarship ಅನ್ನ ನೀವು ಪಡಿಬೇಕು ಅಂತಂದ್ರೆ. ಇದು ಮೇನ್ ಆಗಿ ಇರುವಂತಹ ಎರಡು ಕಂಡೀಷನ್ ಈ ಒಂದು ಅಂದ್ರೆ ಅರ್ಹತೆ ಈ ಒಂದು Scholarship ಅನ್ನ ಪಡಿಬೇಕು ಅಂತಂದ್ರೆ. ಸೊ ನೆಕ್ಸ್ಟ್ ಆಯ್ಕೆ ಆದವರಿಗೆ ಸಿಗುವ ವಿದ್ಯಾರ್ಥಿ ವೇತನ ನಿಮ್ಗೆ ಯಾವಾಗ್ಲೇ ಹೇಳಿದೆ. ಸೊ ಈ ಒಂದು Scholarship ಅಲ್ಲಿ ನೀವೇನಾದ್ರು ಆಯ್ಕೆ ಆದ್ರಿ ಅಂತಂದ್ರೆ ಸೊ ಇಲ್ಲಿ ಪದವಿಯ ಮೊದಲ ಶೈಕ್ಷಣಿಕ ವರ್ಷ ಅಂದ್ರೆ ಮೊದಲನೇ ವರ್ಷದಲ್ಲಿ ಹನ್ನೆರಡು ಸಾವಿರ ರೂಪಾಯಿ ಸಿಗುತ್ತೆ. ಅದಾದ್ಮೇಲೆ ಎರಡು ಮತ್ತೆ ಮೂರನೇ ವರ್ಷದಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ನಿಮ್ಗೆ ಸಿಗುವಂತದ್ದು. ಸೊ ನೆಕ್ಸ್ಟ್ ಅರ್ಜಿಯನ್ನ ಸಲ್ಲಿಸೋದಕ್ಕೆ, ಈ ಒಂದು Scholarship ಅರ್ಜಿಯನ್ನ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ ಅಂತ ನೋಡೋದಾದ್ರೆ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಅಂದ್ರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಟೆಂತ್ ಮತ್ತೆ ಟ್ವೆಲ್ತ್ ತರಗತಿಯ ಅಂಕಪಟ್ಟಿ ಅಂದ್ರೆ S S L C marks card ಮತ್ತೆ second P U C marks card ಬೇಕಾಗುತ್ತೆ. ನೆಕ್ಸ್ಟ್ ಪದವಿ ಶಿಕ್ಷಣ ಸೇರಿದ ಅಂದ್ರೆ ನೀವು ಸೆಕೆಂಡ್ ಪಿ ಯು ಸಿ ಆದ್ಮೇಲೆ ನೀವು ಡಿಗ್ರಿಗೆ ಜಾಯ್ನ್ ಆಗಿರ್ತಾರಲ್ಲ, ಕಾಲೇಜ್ಗೆ ಜಾಯ್ನ್ ಆಗಿರ್ತಾರಲ್ಲ, ಮೂರು ವರ್ಷದ ಒಂದು ಕೋರ್ಸ್ಗೆ ಯಾವ್ದಾದ್ರು ಕೋರ್ಸ್ ಆಗಿರ್ಬೋದು, ಕೋರ್ಸ್ಗೆ ಜಾಯ್ನ್ ಆಗಿರ್ತಾರಲ್ಲ, ಸೊ ಅಂತ ಸೊ ಆ ಒಂದು ಕಾಲೇಜಿನ ಒಂದು ಫೀಸ್ ರೆಸಿಪ್ಟ್ ಆಗಿರ್ಬೋದು ಅಥವಾ ಶೈಕ್ಷಣಿಕ ದಾಖಲಾತಿಗಳು, ಇವೇನ್ ಸೇರೋದಕ್ಕೆ ಏನೊಂದು ಪ್ರೂಫ್ ಇರುತ್ತಲ್ಲ, ಸೇರಿ ಸೇರಿದ್ದೀರಾ ಅಂತ ಆ ಒಂದು ಕಾಲೇಜ್ಗೆ, ಸೊ ಅದರ ಒಂದು ಪ್ರೂಫ್ ಅನ್ನ ನೀವು ಕೊಡ್ಬೇಕಾಗುತ್ತೆ, ಶೈಕ್ಷಣಿಕ ದಾಖಲಾತಿಗಳು. ಸೊ ನೆಕ್ಸ್ಟ್ ಫೋಟೋ ಬೇಕಾಗುತ್ತೆ. ಸೊ ಅದಾದ್ಮೇಲೆ ಫೋನ್ ನಂಬರ್ ಬೇಕಾಗುತ್ತೆ. ಇಷ್ಟು ಡಾಕ್ಯುಮೆಂಟ್ಸ್ ಗಳಿದ್ರೆ ಸಾಕು, ನೀವು ಈ ಒಂದು Scholarship ಅರ್ಜಿಯನ್ನ ಸಲ್ಲಿಸಬಹುದು. ಸೊ ನೆಕ್ಸ್ಟ್ ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋದಾದ್ರೆ ಇದನ್ನ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ, ಅಂದ್ರೆ ಅಪ್ಲಿಕೇಶನ್ ಹಾಕ್ಬೇಕಾಗುತ್ತೆ. ವೆಬ್ಸೈಟ್ ಯಾವುದು ಅಂತ ನೋಡೋದಾದ್ರೆ ಇಲ್ಲಿ ನೀವು ನೋಡ್ತಿರ್ಬೋದು W W dot scholarship dot G O V dot in. ಇದರ ಒಂದು ಲಿಂಕ್, ಈ ವೆಬ್ಸೈಟ್ ನ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿಂದನೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ನಿಮಗೆ ಗೊತ್ತಾಗಿಲ್ಲ ಅಂತಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಸೇವಾ ಕೇಂದ್ರಗಳು, ಸೈಬರ್ ಸೆಂಟರ್ ಇರುತ್ತಲ್ಲ, ಅಲ್ಲಿ ಹೋಗಿನೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. So next fresh and renewal. So ನೀವೇನಾದ್ರೂ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸ್ತೀರಾ ಅಂತಂದ್ರೆ ಹೊಸದಾಗಿನೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಅಥವಾ ರಿನಿವಲ್, ನಾವು ಕಳೆದ ಬಾರಿ ಅರ್ಜಿಯನ್ನು ಸಲ್ಲಿಸಿ ಈ ಒಂದು Scholarship ಇಂದ ಹಣವನ್ನ ಪಡ್ಕೊಂಡಿದ್ವಿ. ಸೊ ಈ ವರ್ಷನೂ ನಾವು ಪಡ್ಕೋಬೇಕು ಅಂತಂದ್ರೆ ನೀವು ರಿನಿವಲ್ ಕೂಡ ಮಾಡಬಹುದು. ಸೊ ಅಂದ್ರೆ ರಿನಿವಲ್ಗೂ ಕೂಡ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ನೆಕ್ಸ್ಟ್ ಲಾಸ್ಟ್ ಡೇಟ್ ಯಾವಾಗ ಅಂತ ನೋಡೋದಾದ್ರೆ ಇದೇ ಮೂವತ್ತೊಂದನೇ ಅಕ್ಟೋಬರ್. ಇನ್ನೂ ತುಂಬಾ ಟೈಮ್ ಇದೆ. ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಮೂರು ತಿಂಗಳು ಟೈಮ್ ಇರುವಂತದ್ದು. ಸೊ ಜುಲೈ ಬಿಟ್ರೆ ಮೂರು ತಿಂಗಳು ಟೈಮ್ ಇರುವಂತದ್ದು. ಸೊ ಆದಷ್ಟು ಬೇಗ ನೀವು ಅರ್ಜಿಯನ್ನು ಸಲ್ಲಿಸಿದ್ರೆ ಒಳ್ಳೇದು. ಸೊ ಆದಷ್ಟು ಬೇಗ ಅರ್ಜಿಯನ್ನ ಸಲ್ಲಿಸಿ. ಸೊ ನಿಮ್ಗೆ ಇದ್ರ ಬಗ್ಗೆ ಏನಾದ್ರು ಡೌಟ್ ಇತ್ತು ಅಂತಂದ್ರೆ ಇಲ್ಲಿ ಹೆಲ್ಪ್ ಲೈನ್ ಕೂಡ ಇರುವಂತದ್ದು zero eight zero two double three double one double three zero. So ಈ ಒಂದು ಹೆಲ್ಪ್ ಲೈನ್ಗೆ ನೀವು ಕಾಲ್ ಕೂಡ ಮಾಡಿ ಇದ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ನ ಪಡ್ಕೋಬಹುದು. Scholarship ಗೆ ಯಾರೆಲ್ಲ ಎಲಿಜಿಬಲ್ ಇದ್ರೆ ಎಲ್ಲರೂ ಕೂಡ ಅರ್ಜಿಯನ್ನ ಸಲ್ಲಿಸಿ ಇದರ ಒಂದು ಉಪಯೋಗವನ್ನ ಪಡ್ಕೊಳ್ಳಿ, ಇದರ ಲಾಭವನ್ನ ಪಡ್ಕೊಳ್ಳಿ. ಹಾಗೇನೆ ಸೊ ಇದರ ಉಪಯೋಗವನ್ನ ಬೇರೆಯವರು ಪಡ್ಕೋಬೇಕು ಅಂತಂದ್ರೆ ಅವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.